Renukaswamy ಯವರ ಹತ್ಯೆ ಕ್ರೈಮ್ ಕಥೆಯನ್ನ ಕೇಳಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳೇ ದಿಗ್ಭ್ರಮೆಗೆ ಒಳಗಾಗಿದ್ದಾರೆ. ಯಾಕಂದರೆ ದರ್ಶನ್ ಮತ್ತು ಗ್ಯಾಂಗ್ ರೇಣುಕಾಸ್ವಾಮಿಗೆ ಚಿತ್ರಹಿಂಸೆ ಕೊಟ್ಟಿದ್ದು ಮಾತ್ರ ಅಲ್ಲ, ಅದಾದ ನಂತರ ಅಲ್ಲೇ ನಿಂತ್ಕೊಂಡು ಫೋಟೋ ತೆಗೆಸಿಕೊಂಡಿರುವಂಥದ್ದನ್ನು ಕೇಳಿದಂತಹ ನ್ಯಾಯಮೂರ್ತಿಯವರು ಇದು ಸಾಧ್ಯನಾ ಅನ್ನುವಂಥ ರೀತಿಯಲ್ಲಿ ಪ್ರಶ್ನಿಸಿದ್ದಾರೆ. ಇನ್ನು 7 ಆರೋಪಿಗಳ ಪರ ವಕೀಲರು ಪ್ರತಿವಾದವನ್ನು ಮಂಡಿಸಿದರು. ಎಲ್ಲವನ್ನೂ ಕೇಳಿದಂತಹ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠ ಹೈಕೋರ್ಟ್ ಮಾಡಿದ ತಪ್ಪನ್ನು ನಾವು ಮಾಡುವುದಿಲ್ಲ ಅಂತ ಕೂಡ ಹೇಳಿದೆ. ಮುಂದಿನ 10 ದಿನಗಳಲ್ಲಿ ಆದೇಶ ಮಾಡ್ತೀವಿ ಅಂತ ಹೇಳಿದ್ದು, ಅಂದರೆ 7 ದಿವಸಗಳ ಕಾಲದ ಒಂದು ಗಡುವನ್ನು ಕೂಡ ಕೊಟ್ಟಿದ್ದಾರೆ ಪ್ರತಿವಾದವನ್ನು ಮಂಡನೆ ಮಾಡೋದಕ್ಕೆ, ಅಂದರೆ ಲಿಖಿತ ರೂಪದಲ್ಲಿ ವಾದವನ್ನು ಕಳಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದಾದ ನಂತರ ದರ್ಶನ್ ಆ್ಯಂಡ್ ಗ್ಯಾಂಗ್ನ ಬೇಲ್ ಭವಿಷ್ಯ ನಿರ್ಧಾರ ಆಗಲಿದೆ.
ಸಿನಿಮಾ ಶೂಟಿಂಗ್ಗೆ ಅಂತ ಥಾಯ್ಲೆಂಡ್ಗೆ ಹೋದ್ರು ತಾಯ್ನಾಡಿನಲ್ಲಿ ನಡೆದಿರುವ ಕೊಲೆ ಕೇಸಿನ ಆರೋಪ ನಟ ದರ್ಶನ್ ಅವರನ್ನ ಬಿಡ್ತಿಲ್ಲ. ನೆಮ್ಮದಿಯಲ್ಲಿ ಶೂಟಿಂಗ್ನಲ್ಲಿ ಭಾಗಿಯಾಗುವಂತೆಯೂ ಇಲ್ಲ, ಬಿಡುವಂತೆಯೂ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಇವತ್ತು ನಟ ದರ್ಶನ್ ಸೇರಿದಂತೆ 7 ಜನರಿಗೆ ಹೈಕೋರ್ಟ್ ಮಂಜೂರು ಮಾಡಿದ್ದ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಸಲ್ಲಿಸಿದ್ದ ಮೇಲ್ಮನವಿಯ ವಿಚಾರಣೆಯನ್ನ ಮುಂದುವರಿಸಿತ್ತು. ಈ ವೇಳೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಕೇಳಿರುವ ಪ್ರಶ್ನೆಗಳು, ಸರ್ಕಾರಿ ವಕೀಲರಿಂದ ಬಂದಿರುವ ಉತ್ತರ, ದರ್ಶನ್ ಪರ ವಕೀಲರ ಪ್ರತಿವಾದ, ಹಾಗೆಯೇ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದ ರೀತಿಗೆ ವ್ಯಕ್ತವಾದ ಅಸಮಾಧಾನವನ್ನ ನೋಡಿದ್ರೆ ದರ್ಶನ್ ಅವರ ಜಾಮೀನು ಮುಂದುವರಿಯುತ್ತಾ ಅಥವಾ ಕ್ಯಾನ್ಸಲ್ ಆಗುತ್ತಾ ಎಂಬ ಪ್ರಶ್ನೆ ಹುಟ್ಟುಹಾಕಿದೆ. ದರ್ಶನ್ ಜಾಮೀನು ಪ್ರಶ್ನಿಸಿ ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂಥ್ರಾ ಇವತ್ತು ವಾದ ಮುಂದುವರಿಸಿದ್ರು. ಲೂಥ್ರಾ ವಾದದ ವೇಳೆ ನಡುನಡುವೆ ನ್ಯಾಯಮೂರ್ತಿ ಅವರು ಪ್ರಶ್ನೆಗಳನ್ನೂ ಕೇಳಿದ್ರು. 7 ಜನರ ಜಾಮೀನು ರದ್ದತಿಗೆ ಸರ್ಕಾರ ಅರ್ಜಿ ಹಾಕಿದ್ಯಾ?
ಹೌದು ಸ್ವಾಮಿ.
ಖಾಸಗಿ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಮಾಹಿತಿ ಕೊಟ್ಟಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ಮಾಹಿತಿ ಮೇರೆಗೆ ಎಫ್ಐಆರ್ ಆಗಿದೆ. ಅಪಾರ್ಟ್ಮೆಂಟ್ ಬಳಿ ಸಿಸಿಟಿವಿ ಇದೆಯಾ? A4, A15, A16, A17 surrender ಆಗಿದ್ದಾರೆ. 4 ಮಂದಿ ತಾವೇ ಮಾಡಿದ್ದಾಗಿ ಹೇಳಿದ್ದಾರೆ. 17 ಜನರ ಪೈಕಿ 7 ಜನರ ಜಾಮೀನು ರದ್ದಾಗಬೇಕಾ? ಸಾಂದರ್ಭಿಕ ಸಾಕ್ಷ್ಯಗಳ ಮೇಲೆ ಕೇಸ್ ದಾಖಲಾಗಿದೆಯೇ?
ಸದ್ಯ 7 ಜನರ ಜಾಮೀನು ರದ್ದು ಮಾಡಲು ಅರ್ಜಿ ಸಲ್ಲಿಸಲಾಗಿದೆ. Darshan and Pavithra live in ರಿಲೇಷನ್ನಲ್ಲಿದ್ದರು.
ಕೊಲೆ ಹಿಂದಿನ ಉದ್ದೇಶ ಏನು?
Renukaswamy ನಟ ದರ್ಶನ್ ಅವರ ಫ್ಯಾನ್ ಆಗಿದ್ದ. ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶ ಕಳುಹಿಸುತ್ತಿದ್ದ. A3 ಪವನ್ಗೆ pavithra gowda ಮಾಹಿತಿ ನೀಡಿದ್ದರು. ಪವನ್ ದರ್ಶನ್ಗೆ ಸುದ್ದಿ ಮುಟ್ಟಿಸಿದ್ದ. ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿದ್ದರು. ಕರೆತರುವಾಗ ದಾರಿ ಮಧ್ಯೆ ಡ್ರಿಂಕ್ಸ್ ಕೂಡ ಮಾಡಿದ್ದಾರೆ. ನಂತರ ಬೆಂಗಳೂರಿನಲ್ಲಿ ಶೆಡ್ಗೆ ಕರೆತಂದು ಹಲ್ಲೆ ಮಾಡಿದ್ದಾರೆ. ನಟ ದರ್ಶನ್ಗೆ ಕ್ರಿಮಿನಲ್ ಹಿನ್ನೆಲೆ ಇದೆ.
ಇದಾದ ಬಳಿಕ renukaswamy ಕೊಲೆ ಪ್ರಕರಣದ ಬಗ್ಗೆಯೂ ನ್ಯಾಯಾಲಯ ವಕೀಲರನ್ನ ಪ್ರಶ್ನಿಸಿತ್ತು. ಅದಕ್ಕೆ ಲೂಥ್ರಾ ಅವರ ವಾದ ಹೀಗೆ ಮುಂದುವರೆದಿತ್ತು.
ವಾಹನಗಳು ಓಡಾಡುತ್ತಿರುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜೀಪ್ ರ್ಯಾಂಗ್ಲರ್, ಬಿಳಿ ಸ್ಕಾರ್ಪಿಯೋ ಓಡಾಡಿದೆ. ಆರೋಪಿಗಳು ಸಾಕ್ಷ್ಯನಾಶಕ್ಕೆ ಯತ್ನಿಸಿದ್ದಾರಲ್ವೇ? ಡ್ರೈನೇಜ್ ನೀರಿನಲ್ಲಿ ಮೃತದೇಹ ಎಸೆದು ಹೋಗಿದ್ದಾರಲ್ವೇ?
ಕೊಲೆ ಮಾಡಿರೋದಾಗಿ 4 ಆರೋಪಿಗಳಿಂದ ತಪ್ಪೊಪ್ಪಿಗೆಯಾಗಿದೆ. ಜೂನ್ 10ರಂದು ಪೊಲೀಸರ ಮುಂದೆ ಶರಣಾಗಿದ್ದಾರೆ. ಹಣಕಾಸು ವಿಚಾರವಾಗಿ ಕೊಲೆ ಮಾಡಿರೋದಾಗಿ ಒಪ್ಪಿಕೊಂಡಿದ್ದರು. ಸಿಡಿಆರ್ ಪರಿಶೀಲನೆ ವೇಳೆ ಅಸಲಿ ಸತ್ಯ ಗೊತ್ತಾಗಿದೆ. A4 Raghavendra ಹಲವರಿಗೆ ಫೋನ್ ಕರೆ ಮಾಡಿದ್ದ. 45 ಬಾರಿ ಕಾಲ್ ಮೆಸೇಜ್ ಮಾಡಿರೋದು ಸಿಡಿಆರ್ನಲ್ಲಿ ಸಿಕ್ಕಿದೆ. A3 Pavan ಆರೋಪಿ ವಿನಯ್ ಸಂಪರ್ಕದಲ್ಲಿದ್ದ. ದರ್ಶನ್ ಮ್ಯಾನೇಜರ್ ನಾಗರಾಜ್ ಜೊತೆ ಸಂಪರ್ಕದಲ್ಲಿದ್ದ. A4 Raghavendra Darshan fans ಅಸೋಸಿಯೇಷನ್ನ ಅಧ್ಯಕ್ಷ. ವ್ರಾಂಗ್ಲರ್ ಕಾರು ಸ್ಟೋನಿ ಬ್ರೂಕ್ ಮಾಲೀಕ ಹಾಗೂ ಆರೋಪಿ ವಿನಯ್ಗೆ ಸೇರಿದ್ದು.
ದರ್ಶನ್ ಪವಿತ್ರ ಪಾತ್ರ ಎಲ್ಲಿ ಬರುತ್ತದೆ? ದರ್ಶನ್ ಫೇಮಸ್ಸೋ ಅಲ್ಲವೋ ಅನ್ನೋದು ಬೇಡ, ಪ್ರತ್ಯಕ್ಷದರ್ಶಿಗಳು ಗುರುತಿಸಿದ್ದಾರಾ?
ಶೆಡ್ಗೆ ಕರೆತಂದು renukaswamy ಮೇಲೆ ಹಲ್ಲೆ ಮಾಡಿದ್ದಾರೆ. ಬ್ಲ್ಯಾಕ್ ಸ್ಕಾರ್ಪಿಯೋ ಕಾರಿನಲ್ಲಿ ದರ್ಶನ್ ಪವಿತ್ರ ಬಂದ್ರು. ದರ್ಶನ್ pavithra gowda ಸೇರಿ ಹಲವರಿಂದ ಹಲ್ಲೆ. ದರ್ಶನ್ ಅಂಡ್ ಪವಿತ್ರರನ್ನ ಪ್ರತ್ಯಕ್ಷದರ್ಶಿ ಕಿರಣ್ ಗುರುತಿಸಿದ್ದಾನೆ. ಘಟನಾ ಸ್ಥಳದಲ್ಲಿ ಇಬ್ಬರು ಗಿದ್ದಿದ್ದನ್ನು ಸಾಕ್ಷಿ ಗುರುತಿಸಿದ್ದಾನೆ.
ಈ ವೇಳೆ ಪ್ರತ್ಯಕ್ಷದರ್ಶಿ ಕಿರಣ್ ಹೇಳಿಕೆಯನ್ನ ಸಂಪೂರ್ಣವಾಗಿ ನ್ಯಾಯಾಲಯದ ಮುಂದೆ ಸರ್ಕಾರಿ ವಕೀಲ ಲೂಥ್ರಾ ಓದಿ ಹೇಳಿದ್ರು. ಜೊತೆಗೆ renukaswamy ಪೋಸ್ಟ್ ಮಾರ್ಟಂಗೆ ಸಂಬಂಧಿಸಿದಂತೆ ಎಫ್ಎಸ್ಎಲ್ ವರದಿಗಳನ್ನು ಉಲ್ಲೇಖ ಮಾಡಿದ್ರು. pavithra gowda ಸ್ನೇಹಿತೆಯ ಹೇಳಿಕೆಯ ಬಗ್ಗೆಯೂ ಉಲ್ಲೇಖಿಸಿದ್ರು. ಮರಣೋತ್ತರ ಪರೀಕ್ಷೆ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದ pavithra gowda ಸ್ನೇಹಿತೆಯ ಪತಿ ಹಾಗೂ pavithra gowda ಸ್ನೇಹಿತೆ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಬಗ್ಗೆ ಮಾತುಕತೆ ನಡೆಸಿದ್ರು. ಆ ಬಗ್ಗೆಯೂ ಕೋರ್ಟ್ಗೆ ವಕೀಲರು ಮನವರಿಕೆ ಮಾಡಿಕೊಟ್ರು. ಅದಾದ ಬಳಿಕ ಪ್ರತ್ಯಕ್ಷದರ್ಶಿ ಪುನೀತ್ ಮೊಬೈಲ್ನಲ್ಲಿ ಸಿಕ್ಕ ಫೋಟೋಗಳನ್ನು ಜಡ್ಜ್ಗೆ ವಕೀಲರು ನೀಡಿದ್ರು. ಯಾವಾಗ ಫೋಟೋ ತೆಗೆಯಲಾಗಿತ್ತು? ಪುನೀತ್ ಕ್ಲಿಕ್ ಮಾಡಿದ್ದ ಇದು? ಪಿಕ್ಚರ್ ಕ್ಲಿಕ್ ಮಾಡುವಾಗ ನೋಡ್ತಿದ್ರ? ಯಾವ ರೀತಿಯ ಜನ ಇವರು? ಕಿರಣ್ ಮತ್ತು ಪುನೀತ್ ಇಬ್ಬರು ದರ್ಶನ್ ಫ್ಯಾನ್ ಆಗಿದ್ರೆ ಯಾಕೆ ಹೇಳಿಕೆ ಕೊಟ್ರು? ನ್ಯಾಯಾಲಯದ ಪ್ರಶ್ನೆಗಳಿಗೆ ಉತ್ತರಿಸಿದ ನಂತರ ಸರ್ಕಾರಿ ವಕೀಲರು ಪೋಸ್ಟ್ ಮಾರ್ಟಂ ರಿಪೋರ್ಟ್ ಅಂಶಗಳನ್ನು ಉಲ್ಲೇಖಿಸಿ ವಾದ ಮುಂದುವರೆಸಿದ್ರು.
renukaswamyಗೆ ಕರೆಂಟ್ ಶಾಕ್ ನೀಡಲಾಗಿದೆ. ದೇಹದ ಹಲವೆಡೆ ಮೂಳೆಗಳು ಮುರಿದಿವೆ. ದೇಹದ ಮೇಲೆ ಗಂಭೀರ ಗಾಯಗಳಾಗಿವೆ. renukaswamy ಹಿಂದೆ ಲಾರಿಗಳಿರುವ ಫೋಟೋನೇ ಸಾಕ್ಷಿ.
renukaswamy ಫೋಟೋ ಹಲ್ಲೆ ಬಗ್ಗೆ pavithra gowda ತನ್ನ ಸ್ನೇಹಿತೆ ಸಮತಾ ಬಳಿ ಹೇಳಿಕೊಂಡಿದ್ದನ್ನ ಕೋರ್ಟ್ಗೆ ತಿಳಿಸಲಾಯಿತು. ದರ್ಶನ್, ಪವಿತ್ರ ಹಾಗೂ ಸಮತಾ ನಡುವಿನ ಸಂಬಂಧ ವ್ಯವಹಾರಗಳ ಬಗ್ಗೆ ಕೋರ್ಟ್ಗೆ ತಿಳಿಸಲಾಯಿತು.
ವಿಜಯಲಕ್ಷ್ಮಿ ಜೊತೆ ದರ್ಶನ್ ವಿದೇಶಕ್ಕೆ ಹೋಗಿದ್ದಕ್ಕೆ ಪವಿತ್ರ ಮುನಿಸಿಕೊಂಡಿದ್ದಳು. renukaswamyಯನ್ನು ಶೆಡ್ಗೆ ಕರೆತರುತ್ತಿರುವ ಬಗ್ಗೆ ಮಾಹಿತಿ ಕೊಟ್ಟಿದ್ದಳು. renukaswamyಯನ್ನ ತರುತ್ತಿರುವ ಬಗ್ಗೆ ಸಮತಾಗೆ ಹೇಳಿದ್ದ ಪವಿತ್ರ. ಕೊಲೆ ಕೇಸ್ನಲ್ಲಿ ಸಹಾಯ ಮಾಡುವಂತ ಸಮತಾಳನ್ನ ಕೇಳಿದ್ದ ಪವಿತ್ರ. ಸಮತಾ ಪತಿ ವೈದ್ಯರಾದ ಕಾರಣಕ್ಕೆ ಪೋಸ್ಟ್ಮಾರ್ಟಂ ವೇಳೆ ಸಹಾಯ ಮಾಡಲು ಕೇಳಿದ್ರು.
ಹೀಗೆ ಸರ್ಕಾರಿ ಪರ ವಕೀಲರು ವಾದ ಮುಗಿಸುತ್ತಲೇ ದರ್ಶನ್ ಪರ ವಕೀಲ ಸಿದ್ಧಾರ್ಥ್ ದವೆ ವಾದ ಮಾಡಿದ್ರು. ಅವರು ವಾದ ಆರಂಭಿಸೋದಿಕ್ಕೂ ಮೊದಲು ನ್ಯಾಯಮೂರ್ತಿಯವರು ಒಂದಷ್ಟು ಪ್ರಶ್ನೆ ಮಾಡಿದ್ರು.
ಪ್ರತ್ಯಕ್ಷ ಸಾಕ್ಷಿಗಳ 164 ಹೇಳಿಕೆ ಯಾಕೆ ದಾಖಲಿಸಲಾಗಿದೆ? ಇದು ಬರೀ ಕೊಲೆಯಲ್ಲ, ಉದ್ದೇಶಪೂರ್ವಕ ಕ್ರಿಮಿನಲ್ ಸಂಚು. ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ನೀಡಲಾಗಿದೆ. ಆರೋಪಿಗಳಿಗೆ ಈಗಲೂ ಯಾಕೆ ಬೇಲ್ ಕೊಡಬೇಕು? ಹೈಕೋರ್ಟ್ ಇದನ್ನೆಲ್ಲ ಯಾಕೆ ಪರಿಗಣಿಸಿಲ್ಲ? ಆರೋಪಿಗಳಿಗೆ ಈಗಲೂ ಯಾಕೆ ಬೇಲ್ ಕೊಡಬೇಕು ನೀವೇ ಹೇಳಿ ಅಂದ ಕೂಡಲೇ ದರ್ಶನ್ ಪರ ವಕೀಲರು ಒಂದು ಕ್ಷಣ ಮೌನವಾದ್ರು. ಬಳಿಕ ವಾದ ಮುಂದುವರೆಸಿದ್ರು. ಪ್ರತ್ಯಕ್ಷ ಸಾಕ್ಷಿಗಳ 164 ಹೇಳಿಕೆ ಬಗ್ಗೆ ವಿವರಿಸಿದ್ರು.
ಪ್ರತ್ಯಕ್ಷ ಸಾಕ್ಷಿಗಳು ಬೇರೆ ಬೇರೆ ಕಡೆ ಹೋಗಿದ್ರು. ಗೋವಾ ಸೇರಿದಂತೆ ಬೇರೆಡೆ ಹೋಗಿ ಬಂದಿದ್ದಾರೆ. 12 ದಿನಗಳ ನಂತರ ಹೇಳಿಕೆ ದಾಖಲಾಗಿದೆ.
ರಕ್ತದ ಕಲೆಗಳನ್ನ ಯಾವಾಗ ಸಂಗ್ರಹ ಮಾಡಲಾಯಿತು?
3 ದಿನಗಳ ನಂತರ ರಕ್ತದ ಕಲೆ ಸಂಗ್ರಹ ಆಗಿದೆ.
ಇದಾದ ನಂತರ pavithra gowda ಪರ ವಕೀಲರು ವಾದ ಮಾಡಿದ್ರು. pavithra gowda ಸ್ನೇಹಿತೆಯ ಹೇಳಿಕೆಗಳನ್ನ ಉಲ್ಲೇಖಿಸಿ ಸರ್ಕಾರ ಮಂಡಿಸಿದ್ದ ವಾದಕ್ಕೆ ಪ್ರತಿವಾದ ಮಾಡಿದ್ರು.
Renukaswamy ಅಶ್ಲೀಲ ಫೋಟೋ ಕಳುಹಿಸಿದ್ದ. ಅದನ್ನ ಮನೆ ಕೆಲಸದವನಿಗೆ ಹೇಳಿದ್ರು. ಕೊಲೆ ಮಾಡುವ ಬಗ್ಗೆ ಯಾರ ಜೊತೆಯೂ ಚರ್ಚೆ ಮಾಡಿಲ್ಲ. ಶೆಡ್ಗೆ ಹೋಗಿ ಚಪ್ಪಲಿಯಿಂದ ಹೊಡೆದು ಬಂದಿದ್ರು ಅಷ್ಟೇ.
pavithra gowda ವಯಸ್ಸು ಎಷ್ಟು? ಮೊದಲ ಮದುವೆ ಬಗ್ಗೆ ಮಾಹಿತಿ ಕೊಡಿ.
ವಯಸ್ಸು 40 ವರ್ಷಕ್ಕಿಂತ ಹೆಚ್ಚು. ಮೊದಲ ಮದುವೆಯಲ್ಲಿ ವಿಚ್ಛೇದನ ಪಡೆಯಲಾಗಿದೆ.
ನಿಮ್ಗೆ pavithra gowda ಬಗ್ಗೆ ಮಾತ್ರ ಕಳವಳ ಇದೆಯಾ? ದರ್ಶನ್ ಬಗ್ಗೆ ಇಲ್ಲವೇ? ಪ್ರಕರಣ ಶುರುವಾಗಿದ್ದು ನಿಮ್ಮಿಂದಲೇ ಅಲ್ವಾ? ನೀವಿಲ್ಲದಿದ್ರೆ ದರ್ಶನ್ ಆಸಕ್ತಿ ವಹಿಸುತ್ತಿರಲಿಲ್ಲ. ಇಷ್ಟೆಲ್ಲ ಆಗಲು ನೀವೇ ಕಾರಣ ಅಲ್ವಾ? ಹೀಗೆ pavithra ಗೌಡಳ ಪರ ವಕೀಲರಿಗೆ ನ್ಯಾಯಮೂರ್ತಿ ಅವರಿಂದ ಪ್ರಶ್ನೆಗಳ ಸುರಿಮಳೆಯೇ ಸುರಿದಿತ್ತು. ಇದಾದ ನಂತರ A6 Jagadish ಹಾಗೂ A7 Anukumar ಪರ ವಕೀಲ ರಂಗನಾಥ ರೆಡ್ಡಿ ವಾದ ಮಂಡನೆಗೆ ಮುಂದಾದ್ರು. ಆಗ ನ್ಯಾಯಪೀಠ ಮಧ್ಯಪ್ರವೇಶಿಸಿ 3 ಪುಟಗಳಿಗೆ ಮೀರದಂತೆ ಲಿಖಿತ ರೂಪದಲ್ಲಿ ಒಂದು ವಾರದಲ್ಲಿ ವಾದ ಸಲ್ಲಿಸಲು ಸೂಚನೆ ನೀಡಿದೆ. ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ಸುಪ್ರೀಂ ಕೋರ್ಟ್ನ ಇವತ್ತಿನ ಅಂತಿಮ ವಿಚಾರಣೆ ನಡುಕ ಹುಟ್ಟಿಸಿದ್ದು, ದರ್ಶನ್ಗೆ ಜಾಮೀನು ರದ್ದಾಗುವ ಆತಂಕ ಕಾಡುತ್ತಿದೆ. ಇದರ ಮಧ್ಯೆನೇ ನಟಿ ರಮ್ಯಾ ಸುಪ್ರೀಂ ಕೋರ್ಟ್ ವಿಚಾರಣೆ ಬಗ್ಗೆ ಮಾಧ್ಯಮಗಳ ವರದಿ ಉಲ್ಲೇಖಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಭಾರತದ ಜನಸಾಮಾನ್ಯರಿಗೆ ಸುಪ್ರೀಂ ಕೋರ್ಟ್ ಒಂದು ಭರವಸೆಯ ಬೆಳಕಾಗಿದೆ. Renukaswamy ಕುಟುಂಬಕ್ಕೆ ನ್ಯಾಯ ಸಿಗುವ ಭರವಸೆ ಮೂಡಿದೆ ಅಂತ ರಮ್ಯಾ ಇನ್ಸ್ಟಾಗ್ರಾಂ ಸ್ಟೋರಿ ಹಾಗೂ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಹೀಗಾಗಿ ಥಾಯ್ಲೆಂಡ್ನಲ್ಲಿ ಡೆವಿಲ್ ಶೂಟಿಂಗ್ ಮುಗಿಸಿ ನಾಳೆ ದರ್ಶನ್ ವಾಪಸ್ ಬರಲಿದ್ದಾರೆ. ಹಾಗಿದ್ದರೂ ತಾಯ್ನಾಡಿನಲ್ಲಿ ಎದುರಾಗಿರುವ ಕೊಲೆ ಕೇಸಿನ ಆರೋಪದಲ್ಲಿ ಜಾಮೀನು ರದ್ದಾಗಿ ಮತ್ತೆ ಜೈಲಿಗೆ ಸೇರಬೇಕಾಗುತ್ತದಾ ಎಂಬ ಆತಂಕದಲ್ಲೇ ಸುಪ್ರೀಂ ಕೋರ್ಟ್ನ ಅಂತಿಮ ಆದೇಶ ಹೊರಬೀಳುವವರೆಗೂ ದರ್ಶನ್ ಕಾಲ ಕಳೆಯುವಂತಾಗಿದೆ. Bureau report, News18.